ಕಾವೇರಿ ಎಂಬ ಶಾಂತ ಹಳ್ಳಿಯಲ್ಲಿ ಇಬ್ಬರು ವಾಸಿಸುತ್ತಿದ್ದರು. ರಾಘವ ಮತ್ತು ಅವರ ಹೆಂಡತಿ ಲಕ್ಷ್ಮಿ ಹಾಗೂ ಅವರ ಮಗ ಅರುಣ್ ಮತ್ತು ಅವನ ಹೆಂಡತಿ ಪ್ರಿಯಾ.
ಅಮ್ಮ ಪ್ರಿಯಾ, ನಾವು ತರಕಾರಿಗಳನ್ನು ಕಟ್ ಮಾಡಲು ಯಾವುದಾದರೂ ಚಾಕು ಅಥವಾ ಕೈಯನ್ನು ಉಪಯೋಗಿಸುತ್ತೀವಿ. ಆದರೆ ನೀನಿದು ಯಾವುದೋ ಯಂತ್ರವನ್ನು ಬಳಸುತ್ತಿದ್ದೀಯಾ?
ಅತ್ತೆ, ಅದು ವೆಜಿಟೇಬಲ್ ಚಾಪರೇ. ಇದರಿಂದ ಎಲ್ಲ ಅಡುಗೆಗಳನ್ನು ವೇಗವಾಗಿ ತಯಾರಿಸಬಹುದು ಅತ್ತೆ ನಾವು.
ಆದರೆ ಪ್ರಿಯಾ, ನೀನು ಮಾಡಿರೋ ಕೆಲಸ ವೇಗವೇ ಇರಬಹುದು, ಆದರೆ ನಮ್ಮ ಸಂಪ್ರದಾಯದ ಮೌಲ್ಯವನ್ನು ನೀನು ಯಾಕೆ ಅರ್ಥ ಮಾಡಿಕೊಳ್ತಾ ಇಲ್ಲ?
ಆದರೆ ಏನು ಅತ್ತೆ, ಇದರಿಂದ ಯಾವ ರುಚಿ ಏನು ಬದಲಾಗುವುದಿಲ್ಲ ತಾನೇ?
ರುಚಿ ಬದಲಾವಣೆ ಆಗದನೇ ಇರಬಹುದು, ಆದರೆ ಇನ್ನು ಮುಂದೆ ನೀನು ಚಾಕುಯಿಂದನೇ ಕತ್ತರಿಸಬೇಕು, ಈ ಯಂತ್ರವನ್ನು ಬಳಸುವಂತಿಲ್ಲ.
ಆಯಿತು ಅತ್ತೆ.
ಏನ್ ಹುಡುಗಿರೋ ಏನೋ, ಒಂಚೂರು ಸಂಸ್ಕೃತಿ ಅನ್ನೋದೇ ಇಲ್ಲ. ರಾಹುಲ್, ತುಂಬಾನೇ ಕಷ್ಟ ಆಗ್ತಾ ಇದೆ. ನಾನು ಏನು ಮಾಡಿದರೂ ಅತ್ತೆಗೆ ಇಷ್ಟನೇ ಆಗ್ತಾ ಇಲ್ಲ.
ಆ ಥರ ಏನೂ ಇಲ್ಲ ಪ್ರಿಯಾ, ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಅಮ್ಮನೇ ಸರಿ ಹೋಗ್ತಾರೆ, ನಿನಗೂ ಅಡ್ಜಸ್ಟ್ ಆಗುತ್ತೆ.
ನೋಡು ರಾಹುಲ್, ಇನ್ಮುಂದೆ ನಿನ್ನ ಹೆಂಡತಿಗೆ ಹೇಳು ಸಾಂಪ್ರದಾಯಿಕವಾಗಿ ಸೀರೆ ಉಟ್ಕುತ್ಕೊಳ್ಳೋಕೆ. ಅವಳಿಗೆ ಮದುವೆ ಆಗಿದೆ, ಇನ್ ಮುಂದೆ ಜೀನ್ಸ್ ಪ್ಯಾಂಟು ಆ ಟೀ ಶರ್ಟ್ ಹಾಕೊಂಡು ಓಡಾಡಂಗಿಲ್ಲ ನಮ್ಮ ಮನೆಯಲ್ಲಿ ಅಂತ.
ಆದರೆ ಅಮ್ಮ, ಅವಳಿಗೆ ಸೀರೆ ಎಲ್ಲ ಹಾಕೊಂಡು ಅಭ್ಯಾಸ ಇಲ್ಲಮ್ಮ.
ಅಭ್ಯಾಸ ಇಲ್ಲ ಅಂದ್ರೆ ಅಭ್ಯಾಸ ಮಾಡಕ್ಕೆಲ್ಲಪ್ಪ.
ಆಯ್ತಮ್ಮ, ಸರಿ.
ಇಲ್ಲ ರಾಹುಲ್, ನನ್ನ ಕಡೆಯಿಂದ ಸಾಧ್ಯ ಇಲ್ಲ ಸ್ಯಾರಿ ಉಡಕ್ಕೆ.
ಏನಾಗಲ್ಲ ಪ್ರಿಯಾ, ಮೊದಲು ಕಷ್ಟ ಆಗಬಹುದು, ಮತ್ತೆ ನಿನಗೆ ಅದೇ ಅಭ್ಯಾಸವಾಗುತ್ತದೆ.
ರಾಹುಲ್, ಇವತ್ತು ನೈಟ್ ಶೋ ಮೂವಿಗೆ ಹೋಗೋಣ.
ಓಕೆ ಪ್ರಿಯಾ, ನಾನು ಆಫೀಸಿಂದ ಹೊರಡುವಾಗ ಕಾಲ್ ಮಾಡ್ತೀನಿ, ಅಷ್ಟರಲ್ಲಿ ರೆಡಿಯಾಗಿರು.
ಏನು, ಮೂವಿಗೆ ಹೋಗ್ತಿದ್ದೀರಾ? ಏನಮ್ಮ ಪ್ರಿಯಾ, ಸಂಜೆಗೆ ಅಡುಗೆ ಯಾರು ಮಾಡ್ತಾರೆ? ಅದು ಅತ್ತೆ, ನಾನು ಅಡುಗೆ ಎಲ್ಲ ತಯಾರಿ ಮಾಡದೆ ಹೋಗ್ತೀನಿ ಅತ್ತೆ. ನೀನು ಬೇಗ ಮಾಡಿ ಇಟ್ಬಿಟ್ಟು ಹೋದರೆ ಅದು ತನ್ನೇ ಆಗುತ್ತೆ ಅಷ್ಟೇ. ಇವತ್ತು ಬೇಡಮ್ಮ, ಇನ್ನೊಂದು ಸತಿ ಹೋಗಿ.
ಯಾಕಮ್ಮ ಈ ಥರ ಮಾಡ್ತಿದ್ಯಾ? ಅವಳು ಅಂಥದ್ದು ಏನು ಕೇಳಿದ್ಲು ಅಂತ? ಏನೋ ಒಂದು ಆಸೆ ಮೂವಿ ಕರ್ಕೊಂಡೋಗಿ ಅಂತ ಕೇಳಿದ್ಲು ಅಷ್ಟೇ ಅಲ್ವಾ?
ಹೌದು ಹೌದು, ಮೂವಿ ಅಷ್ಟೇ. ಈ ಥರ ದುಡ್ಡಿರೋ ದುಡ್ಡನ್ನೆಲ್ಲ ಸಿನಿಮಾ ಅದು ಇದು ಅಂತ ಖರ್ಚು ಮಾಡಿಬಿಟ್ಟು ಮುಂದಕ್ಕೆ ದುಡ್ಡನ್ನ ಏನು ಮಾಡ್ತೀಯಾ?
ಹೌದು ಅಮ್ಮ, ಆದರೆ ಇವತ್ತು ಒಂದಿನ ಅಲ್ವಾ?
ಇಲ್ಲ ರಾಹುಲ್, ಇವತ್ತು ಬೇಡ ಅಂದೆ ತಾನೆ, ಇನ್ನೊಂದ್ಸತಿ ನೋಡೋಣ ಅಂತ. ಈಗ ಆಫೀಸ್ಗೆ ಹೊರಡು ನೀನು.
ಆಯ್ತಮ್ಮ, ಸರಿ.
ಇಲ್ಲ ರಾಹುಲ್, ನನ್ನ ಕೈಯಲ್ಲಿ ಇನ್ನು ಮುಂದೆ ಇಲ್ಲಿ ಇರೋಕ್ಕಾಗೇ ಇಲ್ಲ. ನಾನು ನನ್ನ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ತುಂಬ ಸಫಕೇಟೆಡ್ ಫೀಲ್ ಆಗ್ತಿದೆ.
ಅರ್ಥ ಆಗ್ತಿದೆ ಪ್ರಿಯಾ, ನಿನಗೆ ಕಷ್ಟ ಆಗ್ತಿದೆ ಅಂತ. ಆದರೆ ಇದೆಲ್ಲ ಅಮ್ಮ ಮಾಡೋದು ನಮ್ಮ ಒಳ್ಳೆಕೆನೇ ಅಲ್ವಾ? ನಮ್ಮ ಫ್ಯೂಚರ್ಗೋಸ್ಕರ ಅಮ್ಮ ಈ ಥರ ಮಾಡ್ತಿದ್ದಾರೆ ಅಷ್ಟೇ.
ಇಲ್ಲ ರಾಹುಲ್, ನಾನು ಎಷ್ಟೇ ಕೆಲಸ ಮಾಡಿಕೊಟ್ರು ಕೂಡ ಅವ್ರು ಅದರಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಕಂಡುಹಿಡಿಯೋದೇ ಆಯಿತು. ನನ್ಗನ್ಸುತ್ತೆ ಅತ್ತೆ ಯಾಕೋ ಸರಿ ಆಗಲ್ಲ ಅನ್ಸುತ್ತೆ. ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ.
ಎದ್ದೇಳು ಪ್ರಿಯಾ, ಒಂದ್ಸತಿ ನಾನು ನೀನು ಅಮ್ಮನ ರೂಮ್ಗೆ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬರೋಣ.
ಅಮ್ಮ ಸೊಸೆ ಬಾ ಅಮ್ಮ, ನನ್ಗೊತ್ತು ನನ್ನಿಂದ ನಿಂಗೆ ತುಂಬ ಬೇಜಾರಾಗಿದೆ ಅಂತ. ಏ ಇಲ್ಲ ಅತ್ತೆ, ಆ ಥರ ಏನೂ ಇಲ್ಲ. ಇಲ್ಲಮ್ಮ ಪ್ರಿಯಾ, ನನಗೆ ಗೊತ್ತು ನನ್ನಿಂದ ನಿನಗೆ ತುಂಬ ಬೇಜಾರಾಗಿದೆ ಅಂತ. ಇಲ್ಲಿ ಬಾ ಅಮ್ಮ, ಕುತ್ಕೋ. ಇಲ್ಲ ಅತ್ತೆ, ನೀವು ಹೇಳ್ಕೊಡೋದೆಲ್ಲ ನನ್ನ ಒಳ್ಳೆದೇನೆ ಅಲ್ವಾ? ಹೌದಮ್ಮ, ಇನ್ಮೇಲೆ ನಾನು ಎಲ್ಲಾನು ನಿನಗೆ ನಿಧಾನವಾಗಿ ಪ್ರೀತಿಯಿಂದ ಹೇಳ್ಕೊಡ್ತೀನಮ್ಮ. ನೀನು ಕೂಡ ನಿಧಾನವಾಗಿ ಎಲ್ಲಾನು ಕಲ್ತ್ಕೊಂಡು ಹೋಗಮ್ಮ.
ಅಂತೂ ಇಂತೂ ಅತ್ತೆ ಸೊಸೆ ಒಂದಾದ್ರಲ್ವಾ, ಇನ್ ಮುಂದೆ ಆದರೂ ಚೆನ್ನಾಗಿರೋಣ.